ನಮಸ್ಕಾರ ಎಲ್ಲರಿಗೂ, ರಾಮ್ ರಾಮ್. ಇವತ್ತು ನಾನು stone changeable earring ಬಗ್ಗೆ ಹೇಳ್ತಾ ಇದ್ದೇನೆ. ಆಲ್ಮೋಸ್ಟ್ ಎಲ್ಲರಿಗೂ stone changeable earring ನೋಡಿರ್ತಾರೆ, ಆದರೆ ಇನ್ ಡೀಟೇಲ್ ಆಗಿ ಗೊತ್ತಿರೋದಿಲ್ಲ ಎಷ್ಟು ಗ್ರಾಮಲ್ಲಿ ಆಗ್ತದೆ ಮತ್ತು ಹೇಗೆ ಸ್ಟೋನ್ ಚೇಂಜ್ ಮಾಡಬೇಕು, ಎಷ್ಟೆಷ್ಟು ಕಲರ್ ಬರ್ತದೆ ಅಂತ. ಅದನ್ನು ನಾನು ಇವತ್ತು ಹೇಳ್ತಾ ಇದ್ದೇನೆ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡುವ. Let's start the video. ಇಲ್ಲಿ ನೋಡ್ಬೋದು, ನನ್ನ ಹತ್ರ ಇರುವಂಥ stone changeable earring design ಈ ಥರದ್ದು. ಇದರಲ್ಲಿ ತುಂಬ ಟೈಪ್ ಡಿಸೈನ್ ಎಲ್ಲ ಬರ್ತದೆ, ವೆರೈಟೀಸ್ ಆಫ್ ಡಿಸೈನ್ಸ್. ಇಲ್ಲಿ ನೋಡಿ, ನಾನು ಹೇಗೆ ತೆಗೆಯೋದಂತ ತಿರುಗಿಸಿ ತೋರಿಸ್ತೇನೆ. ಈಗ ಇದನ್ನು ತೆಗೆಯುವಾಗ ನಾವಿಲ್ಲಿ ಇದನ್ನು ಹಿಡಿಬೇಕು, ಮೇಲೆ ಇದನ್ನು ಹಿಡಿದು ಹೀಗೆ ತಿರುಗಿಸಬೇಕು. ಇಲ್ಲಿ ಹಿಡಿಬಾರ್ದು, ಇಲ್ಲಿ ಹಿಡಿಬೇಕು. ಇಲ್ಲಿ ಹಿಡಿದು ತಿರುಗಿಸ್ಬೇಕು ಈ ಥರ. ಈಗ ಓಪನ್ ಆಯ್ತು ನೋಡಿ, ಈ ಟೈಪು. ಇದನ್ನೀಗ ತೆಗಿತಾ ಇದ್ದೇನೆ ನಾನು. ಸ್ಟೋನ್ ತೆಗೆದ ನಂತರ ಈ ಥರ ಕಾಣಿಸ್ತದೆ. ಇದನ್ನು ಈ ಥರ ಹಾಕಲಿಕ್ಕೆ ಇದರೊಳಗೆ ಸ್ಟೋನ್ ಹಾಕಿ ಹಾಕಬೇಕು ಆ್ಯಕ್ಚುಲಿ. ಇಲ್ಲಿ ನೋಡಿ, ಇದು ಸ್ಟೋನ್. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಬರುತ್ತೆ. ಮೇಲ್ಗಡೆ ಇದು ರೆಡ್ ಕಲರಲ್ಲಿ ಇದೆ. ಈಗ ಬ್ಯಾಕ್ ಸೈಡ್ ಈ ಥರ ಇರುತ್ತೆ ಸ್ಟೋನ್ ಇದು. ಇದರಲ್ಲಿ ತುಂಬ ಕಲರ್ಸ್ ಬರುತ್ತೆ, ಬೇರೆ ಬೇರೆ ಕಲರ್ಸ್ ಇರುತ್ತೆ. ನೋಡಿ, ನಾನೀಗ ತೋರಿಸ್ತೇನೆ. ಇದು ಫ್ಯಾನ್ಸಿ ಸೀರೆಗೂ ಮ್ಯಾಚ್ ಆಗುತ್ತೆ, ಮತ್ತು ನಾವು ಟ್ರೆಡಿಷ್ನಲ್ ಸೀರೆಗೂ ಕೂಡ ಮ್ಯಾಚ್ ಆಗುತ್ತೆ ಈ ಇಯರಿಂಗ್ಸ್. ಏಜ್ ಆದವರು ಕೂಡ ಹಾಕ್ಬೋದು, ಯಾವ ಏಜಿನವರು, ಸಣ್ಣ ಪ್ರಾಯದಿಂದ ಹಿಡಿದು ಪ್ರಾಯದ ಆದವರು ಕೂಡ ಹಾಕ್ಬೋದು ಈ ಇಯರಿಂಗ್ಸನ್ನು. ಇಲ್ಲಿ ಸ್ಟೋನ್ ಡಿಸೈನ್ ಬಂದಿರೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಬೇರೆ ಬೇರೆ ಡಿಸೈನಲ್ಲೆಲ್ಲ ಬರುತ್ತೆ ಈ ಥರದ್ದು stone changeable earrings. ನಾನು ಫೋಟೋ ಹಾಕಿದ್ದೇನೆ, ನೋಡ್ಬೋದು ಯಾವ್ದ್ಯಾವ್ದ್ರಲ್ಲೆಲ್ಲ ಬರುತ್ತೆ ಅಂತೇಳಿ. ನೆಕ್ಸ್ಟ್ ಈಗ ನಮಗೆ ಸಿಂಪಲ್ ಆಗಿರಲಿ ಅಂತ ಹೇಳೋರು ಈಗ ಈ ಥರ ಇಷ್ಟೇ ಹಾಕ್ಕೊಳ್ಬೋದು, ಜಾಸ್ತಿ ಏನಿಲ್ಲ ಇದರಲ್ಲಿ. ನೋಡಿ, ಈ ಥರ ಈ ಹೋಲ್ ಇದೆ, ಇದು ಈ ಬೀಡ್ಸಲ್ಲಿ ಸ್ಟೋನಲ್ಲಿ ಒಂದು ಹೋಲ್ ಇದೆ ನೋಡ್ಬೋದು ಸ್ಟೋನಲ್ಲಿ. ಆ ಹೋಲಿಗೆ ಹಾಕಿದರೆ ಆಯಿತು. ಹೋಲಿಗೆ ಹಾಕಿ ಈ ಥರ ತಿರುಗಿಸ್ಬೇಕು, ಅಂಡೆ ತಿರುಗಣೆ. ಇಷ್ಟೇನು ಚೆನ್ನಾಗಿ ಕಾಣಿಸುತ್ತೆ ನೋಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೇರೆ ಬೇರೆ ಸ್ಟೋನಲ್ಲೆಲ್ಲ ಕಲರ್ಸಲ್ಲಿ ಬರೋದ್ರಿಂದ ನಮಗೆ ಯಾವ ಫ್ಯಾನ್ಸಿ ಸೀರೆಗೆ ಡಿಸೈನ್, ಯಾವ ಕಲರ್ ಸೀರೆಗೆ, ಡ್ರೆಸ್ಸಿಗೆ ಯಾವ ಕಲರ್ ಡ್ರೆಸ್ ಹಾಕ್ತೇವೆ ಆ ಕಲರಿಗೆ ಮ್ಯಾಚಿಂಗ್ ಮಾಡ್ಕೊಳ್ಬಹುದು. ಈಗ ಹಸಿರು ಕಲರ್ ಸ್ಟೋನ್ ಹಾಕಿ ತೋರಿಸ್ತಾ ಇದ್ದೇನೆ ನೋಡಿ ನಾನು. ಇಲ್ಲಿ ಫಸ್ಟು ಸ್ಟೋನನ್ನು ಹೀಗೆ ಇಡ್ತಾ ಇದ್ದೇನೆ. ಅದರ ಮೇಲೆ ಸ್ಟೋನ್ ಇಟ್ಟ ತಕ್ಷಣವೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ನೋಡುವಾಗಲೇ ತುಂಬ ಖುಷಿ ಆಗ್ತಾಯಿದೆ. ಈಗ ಇಲ್ಲಿ ನಾನು ಈ ಕಡ್ಡಿಯನ್ನು ಹಾಕ್ತಾ ಇದ್ದೇನೆ. ತಿರುಗಿಸುವಾಗ ಎಲ್ಲ ನಿಧಾನವಾಗಿ ಜಾಗ್ರತೆಯಿಂದ ತಿರುಗಿಸಬೇಕಾಗ್ತದೆ, ಇಲ್ಲಾಂದರೆ ಅದು ಕಟ್ಟಾಗುವ ಚಾನ್ಸಸ್ ಇರ್ತದೆ. ಇದು ತುಂಬ ತೆಳುವಾಗಿರೋದ್ರಿಂದ ತುಂಬ ಜಾಗ್ರತೆಯಾಗಿ ತಿರುಗಿಸಬೇಕು. ಜೋರಾಗಿ ಎಲ್ಲ ತಿರುಗಿಸಿದರೆ ಬೆಂಡಾದರೆ ಮತ್ತೆ ನಾವು ಸ್ಟೋನ್ ಹಾಕಲಿಕ್ಕೆಲ್ಲ ಆಗೋದಿಲ್ಲ. ಈ ಕಡ್ಡಿ ಇದೆಯಲ್ಲ, ಇದು ಯಾವತ್ತೂ ಬೆಂಡಾಗಬಾರ್ದು. ಈ ಕಡ್ಡಿ ಬೆಂಡಾಗದೇ ಇರೋ ಥರ ನೋಡ್ಕೊಳ್ಬೇಕು. ಕಡ್ಡಿ ಬೆಂಡಾದರೆ ಮತ್ತೆ ನಮಗೆ ಸ್ಟೋನ್ ಹಾಕಲಿಕ್ಕೆಲ್ಲ ಆಗೋದಿಲ್ಲ, ಕಷ್ಟ ಆಗುತ್ತೆ. ಹಾಗಾಗಿ ಈ ಕಡ್ಡಿ ಮೇಯ್ನ್ ಇಂಪಾರ್ಟೆಂಟ್. ಸ್ಟ್ರೈಟ್ ಇರಬೇಕು, ಇದು ಯಾವಾಗಲೂ ಸ್ಟ್ರೈಟಲ್ಲೇ ಇರಬೇಕು. ಸ್ವಲ್ಪ ಬೆಂಡಾದ್ರೂ ಸ್ಟೋನ್ ಅದರಲ್ಲಿ ಹೋಗೋದಿಲ್ಲ. ಇಲ್ಲಿ ನೋಡಿ, ಈಗ ಹಾಕ್ತಾ ಇದ್ದೇನೆ ನಾನು.
ಈ ಥರ ಹಾಕಿ ಇಲ್ಲಿ ತಿರುಗಿಸ್ತಾ ಇದ್ದೇನೆ. ಇದನ್ನು ಗ್ರಿಪ್ಪಲ್ಲಿ ಇಟ್ಕೊಳ್ಬೇಕು. ಇದಿಷ್ಟೇ ತಿರುಗಿಸಿದರೆ ಈ ಥರ ಆಗುತ್ತೆ, ತಿರುಗಿಸ್ಲಿಕ್ಕಾಗಲ್ಲ. ಹಾಗಾಗಿ ನಾವು ಇಲ್ಲಿ ಗ್ರಿಪ್ ಹಿಡಿಬೇಕು, ಟೈಟಾಗಿ ಹಿಡಿದು ಈ ಥರ ತಿರುಗಿಸ್ಬೇಕು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಎಷ್ಟು ಗ್ರಾಮಲ್ಲಿ ಇದೆ ಅಂದರೆ, ಗ್ರೀನ್ ಕಲರ್ ಸ್ಟೋನನ್ನು ಬಿಟ್ಟು ವೈಟ್ ಸ್ಟೋನನ್ನು ಸೇರಿಸಿ ಹೇಳ್ತಾ ಇದ್ದಾನೆ. 4.5 ಗ್ರಾಮ್ ಇದೆ ವೈಟ್ ಸ್ಟೋನ್ ಸೇರಿಸಿ. ಗ್ರೀನ್ ಕಲರ್ ಸ್ಟೋನಿನ ವೇಟಿಗೆ ಹಾಕಿಲ್ಲ ನಾನು. 4.5 ಗ್ರಾಮ್ ಇದೆ. ಇನ್ನು ಸ್ಟಾರ್ಟಿಂಗ್ ಇದು 2.5 ಗ್ರಾಮಲ್ಲಿ ಮಾಡ್ಬೋದು ನಾವು ಸ್ಟಾರ್ಟಿಂಗ್ ರೇಂಜ್. ಇದರಲ್ಲಿ ವೆರೈಟೀಸ್ ಆಫ್ ಸ್ಟೋನ್ ಬರುತ್ತೆ, ಯಾವ ಕಲರ್ಸ್ ಬರುತ್ತೆ, ಗ್ರೀನು, ರೆಡ್ಡು, ನಮಗೆ ಬೇಕಾದ ಕಲರಲ್ಲಿ ಬರುತ್ತೆ. ಒಂದು ಸ್ಟೋನ್ ಪೇರಿಗೆ, ಇದೆರಡು ಪೇರಿಗೆ 40 ರುಪೀಸ್, ಇದೆರಡು ಪೇರಿಗೆ 40 ರುಪೀಸ್ ಇದೆ. ಮತ್ತು ಸೈಜಸ್ಸು ಸಹ ಅಷ್ಟೇ. ಇದು ಸಣ್ಣ ಸೈಜ್ ಸ್ಟೋನ್ ಇದು ಮಾಡಿಸಿರೋದು ನಾವು, ಸಣ್ಣ ಸೈಜ್. ಇನ್ನು ಇದರಲ್ಲಿ ಇನ್ನೊಂದು ದೊಡ್ಡ, ಸ್ವಲ್ಪ ಒಂದು ಸೈಜ್ ದೊಡ್ಡದರಲ್ಲಿ ಸಹ ಬರ್ತದೆ. ಆ ಸೈಜಿನದ್ದು ಸಹ ಇಷ್ಟ ಇರುವವರು ಮಾಡಿಸ್ಬೋದು. ಇಲ್ಲ ನಮಗೆ ಸಣ್ಣ ಸ್ಟೋನ್ ಸಾಕಂದರೆ ಇಷ್ಟೇ ಸಣ್ಣದು ಸ್ಟೋನಲ್ಲಿ ಮಾಡಿಸ್ಬೋದು. ಅದಕ್ಕೆ ಸಹ ಸೇಮ್ ರೇಟ್ ಎಲ್ಲ ಸೇಮ್ ಆಗ್ತದೆ. ಸ್ವಲ್ಪ ಸೈಜ್ ಮಾತ್ರ ಇದು ಕಲ್ಲು ದೊಡ್ಡ ಸೈಜಲ್ಲಿ ಇರುತ್ತೆ, ಒಂದು ಸೈಜ್ ದೊಡ್ಡದು. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೇನೆ. Thank you.